ನಮ್ಮದಾಗಿತ್ತು. ಕಾರಣ ಇಷ್ಟ, ಮೊನ್ನೆ ವಿಧಾನಸಭಾ ಅಧಿವೇಶನದೊಳಗೆ ಚಿಕ್ಕೋಡಿ ಜಿಲ್ಲಾ ರಚನೆ ಬಗ್ಗೆ ಧ್ವನಿ ಬಂತು. ಆದರೆ ಗೋಕಾಕ್ ಜಿಲ್ಲಾ ರಚನೆಯ ಬಗ್ಗೆ ಹೊರಗಡೆ ನಾವು ಯಾರೋ ಧ್ವನಿ ಹಾಕ್ತೀವಿ, ಆ ಮತ್ತೆ ಬೇರೆ. ಆದರೆ ಅದಕ್ಕೊಂದು ಶಕ್ತಿ ಬರ್ಬೇಕಾದ್ರೆ, ಸತ್ತು ಬರ್ಬೇಕಾದ್ರೆ, ಸರ್ಕಾರದ ಮೇಲೆ ಅದೊಂದು ರೀತಿಯ ಒತ್ತಡದ ರೀತಿಯೊಳಗೆ ಪರಿವರ್ತನೆ ಆಗಬೇಕಾದ್ರೆ ನಮ್ಮ ಚುನಾಯಿತ ಪ್ರತಿನಿಧಿಗಳು ಅಧಿವೇಶನ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಅದಕ್ಕೆ ಧ್ವನಿ ಎತ್ತಿದಾಗ ಮಾತ್ರ ಅದಕ್ಕೊಂದು ಶಕ್ತಿ ಬರ್ತೈತಿ, ಸರ್ಕಾರದ ಮೇಲೆ ಒತ್ತಡ ಉಂಟಾಕತಿ. ಅದ್ರ ಜೊತೆಗೇ ನಮ್ಮ ಕೋರಿಕೆಯ ಒಂದು ಗಂಭೀರತೆಯನ್ನು ಸರ್ಕಾರಕ್ಕೆ ಮುಟ್ಟಿಸುವಲ್ಲಿ ಅದು ಯಶಸ್ವಿ ಆಗ್ತೈತಿ. ಅದ್ರ ದುರ್ದೈವ ನಮ್ಮ ಧ್ವನಿ ಅಧಿವೇಶನ ಸಂದರ್ಭದಲ್ಲಿ ಬರಲಿಲ್ಲ ಅನ್ನುವಂಥ ಖೇದ ನಮಗೆಲ್ಲ ಐತಿ. ನಾನು ಯಾರ ಬಗ್ಗೆನೂ ಸಹಿತ ವೈಯಕ್ತಿಕವಾಗಿ ಹೇಳೋ ಪ್ರಶ್ನೆ ಇಲ್ಲ. ನಮ್ಮ ಜನಪ್ರತಿನಿಧಿ ಯಾರು, ಅವ್ರು ಯಾರು ಧ್ವನಿ ಹಾಕಬೇಕಾಗಿತ್ತಂದ್ರೆ ಅವರಷ್ಟಕ್ಕೆ ಅವರು ಆತ್ಮವಿಮರ್ಶೆ ಮಾಡ್ಕೋಬೇಕು. ಇನ್ನು ಇಲ್ಲಿ ಮೂಲಭೂತವಾದ ಒಂದು ಪ್ರಶ್ನೆ ಐತಿ. ನಾವು ಗೋಕಾಕದವ್ರು ನಮ್ಮ ಜಿಲ್ಲೆ ಆಗ್ಲಿ ಅಂತ ಕೇಳ್ತೀವಿ, ಚಿಕ್ಕೋಡಿಯವ್ರು ಚಿಕ್ಕೋಡಿ ಜಿಲ್ಲೆ ಆಗ್ಲಿ ಅಂತ ಕೇಳ್ತಾರೋ, ಬೈಲಹೊಂಗಲದವ್ರು ಬೈಲಹೊಂಗಲ ಜಿಲ್ಲೆ ಆಗ್ಲಿ ಅಂತ ಕೇಳ್ತಾರೋ, ಅಥಣಿಯವ್ರು ಅಥಣಿ ಜಿಲ್ಲೆ ಆಗ್ಲಿ ಅಂತ ಕೇಳ್ತಾರೋ, ಅದು ಅವ್ರವರ ಕೋರಿಕೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಸಹಿತ ತಮ್ಮ ಭಾಗ ಜಿಲ್ಲಾ ಕೇಂದ್ರವಾಗಿ ಮಾರ್ಪಟ್ಟರೆ ಅಭಿವೃದ್ಧಿ ನಮ್ಮ ಭಾಗಕ್ಕೆ ಹರಿದು ಬರ್ತೈತಿ. ಆ ಹೊಸ ಜಿಲ್ಲಾ ರಚನೆಯಿಂದ ಸರ್ಕಾರದ ಹೆಚ್ಚಿನ ಪ್ರಮಾಣದ ಅನುದಾನ ಮತ್ತು ಅನೇಕ ಕೋರಿಕೆಗಳು ಈಡೇರ್ತಾವ ಅನ್ನೋಂಥ ಭಾವನೆಯಿಂದ ಸಹಜವಾಗಿ ಎಲ್ಲರೂ ಸಹಿತ ಒತ್ತಾಯ ಮಾಡೋದು ಸಹಜ. ಅದನ್ನೆಲ್ಲ ಸಂಘರ್ಷದ ಹೋರಾಟದ ಸರ್ಕಾರ ಮ- ಪರಿಗಣಿಸುವ ಅವಶ್ಯಕತೆ ಇಲ್ಲ. ಇನ್ನು ಅದ್ರ ಜೊತೆಗೇನೆ ಬಹುಶಃ ನಾವೆಲ್ಲ ನೋಡಿದೀವಿ, ಕರ್ನಾಟಕದೊಳಗೆ ಅತಿ ದೊಡ್ಡ ಜಿಲ್ಲೆ ಯಾವ್ಯಾವ ಇದ್ದು ಬಹುತೇಕ ಎಲ್ಲ ಜಿಲ್ಲೆಗಳು ಸಹಿತ ವಿಭಜನೆ ಆಗಿದಾವೆ. ಗುಲ್ಬರ್ಗ ಜಿಲ್ಲೆ ತಗೊಳ್ರಿ, ಹಿಂದಿನ ಅವಿಭಜಿತ ಅವಿಭಜಿತ ಬಿಜಾಪುರ ಜಿಲ್ಲಾ ತಗೋರಿ, ಧಾರವಾಡ ಜಿಲ್ಲೆ ತಗೋರಿ, ಅದ್ರ ಜೊತೆಗೆ ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಸಹಿತ ಜಿಲ್ಲಾ ವಿಭಜನೆಗಳಾಗಿ ಹೊಸ ಹೊಸ ಜಿಲ್ಲೆ ಆಗಿದಾವು. ಬಹುಶಃ ಎಂಥ ಜಿಲ್ಲೆಗಳು ಇದಾವೆ ಅಂದ್ರೆ ನಮ್ಮ ಗೋಕಾಕ್ ತಾಲೂಕಿನ ಜನಸಂಖ್ಯೆ ಏನೈತಿ ಅಷ್ಟೇ ಪ್ರದೇಶಕ್ಕೆ ಒಂದು ಜಿಲ್ಲೆಗಳಾಗಿ ಘೋಷಣೆ ಆಗಿದಾವೆ. ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಇವತ್ತು ಸಹಿತ ನಮ್ಮ ರಾಜ್ಯದೊಳಗೆ ಒಂದು ತಾಲೂಕಾಗುವಂಥ ಜನಸಂಖ್ಯೆ ಮತ್ತು ಕ್ಷೇತ್ರ ಐತಿಲ್ಲ, ಅಷ್ಟೇ ಜಿಲ್ಲೆಗಳು ರಚನೆ ಆಗಿದಾವು. ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಗೊತ್ತಾಗತ್ತೆ. ವಿವರ ಹೇಳುವ ಜರುತ್ತಿಲ್ಲ, ಯಾಕಂದ್ರೆ ಪಾಪ ನೀವೆಲ್ಲ ಗೊತ್ತಿದ್ದವ್ರು ನೀವು. ಅಂಥ ಸಂದರ್ಭದೊಳಗೆ ಬೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳು ವಿಭಜನೆಯಾಗಿ ಆ ಜನರ ಭಾವನೆಗಳಿಗೆ ಪೂರಕವಾಗಿ ಹೊಸ ಜಿಲ್ಲೆಗಳ ರಚನೆಯಾಗಿ ಅಭಿವೃದ್ಧಿಪರ ಅನೇಕ ಯೋಜನೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಆ ಜಿಲ್ಲೆಗಳು ಹೋಗುವ ಸಂದರ್ಭದೊಳಗೆ ಇಡೀ ರಾಜ್ಯದೊಳಗೆ ಅತಿ ದೊಡ್ಡ ಜಿಲ್ಲೆ ಆಗಿರುವಂಥ ಬೆಳಗಾವಿ ಜಿಲ್ಲೆ ವಿಭಜನೆ ಯಾಕೆ ಕಗ್ಗಂಟಾಗೈತಿ? ನಾವೆಲ್ಲ ಆತ್ಮವಿಮರ್ಶೆ ಮಾಡ್ಕೋಬೇಕಾಗಿತ್ತು. ದೊಡ್ಡ ಜಿಲ್ಲೆ ಮತ್ತು ಜನಸಂಖ್ಯೆ ದೃಷ್ಟಿಯಿಂದ ಇರ್ಬೋದು, ಶಾಸಕರ ದೃಷ್ಟಿಯಿಂದ ಇರ್ಬೋದು, ವಿಸ್ತೀರ್ಣ ದೊಡ್ಡ ವಿಸ್ತೀರ್ಣದ ದೃಷ್ಟಿಯಿಂದ ಇರ್ಬೋದು. ಇಂಥ ದೊಡ್ಡ ಜಿಲ್ಲೆ ಸುಮಾರು ಐವತ್ತು ವರ್ಷಗಳ ನಿರಂತರ ಹೋರಾಟವಾದರೂ ಸಹಿತ ಇನ್ನೂ ಯಾಕೆ ವಿಭಜನೆ ಆಗಿಲ್ಲ?
ಬಹುಶಃ ಅದಕ್ಕೆ ನಾ ಈ ಪ್ರಶ್ನೆಯನ್ನು ನಮ್ಮಷ್ಟಕ್ಕೆ ನಾವು ಮಾಡಬೇಕಾಗಿತ್ತು. ಅದಕ್ಕೆ ಈ ಮಾಧ್ಯಮಗೋಷ್ಠಿ ಮುಖಾಂತರ ನನ್ನ ತಮ್ಮ ಮುಖಾಂತರ ಒಂದು ಕಳಕಳಿಯ ಮನವಿಯನ್ನು ಯಾರಿಗೆ ಮಾಡತ್ತಂದ್ರೆ, ಯಾರು ನಾವು ಜಿಲ್ಲೆ ಪರವಾಗಿ ಹೋರಾಟ ಮಾಡ್ತೀವಿ ಅಥವಾ ಜಿಲ್ಲಾ ವಿಭಜನೆ ವಿರೋಧ ವ್ಯಕ್ತಪಡಿಸಿ ಹೋರಾಟ ಮಾಡ್ತೀವಿ, ನಾವೆಲ್ಲ ಒಂದು ತಿಳ್ಕೊಬೇಕಾಗೈತಿ. ಹೊಸ ಜಿಲ್ಲೆಗಳ ರಚನೆ, ಅದ್ರ ಜೊತೆಗೆ ಬೆಳಗಾವಿ ಜಿಲ್ಲೆಯ ವಿಭಜನೆ ಯಾರದೇ ಹಿತಾಸಕ್ತಿಗೆ ಕಾಯುವಂಥ ಪೂರಕವಾದಂಥ ಹೋರಾಟ ಅಲ್ಲ, ಕೋರಿಕೆ ಅಲ್ಲ. ಇದು ಕೇವಲ ಅಭಿವೃದ್ಧಿಯ ದೃಷ್ಟಿಕೋನದಿಂದ ಬೇಡುವಂಥ ಕೋರಿಕೆ ಮತ್ತು ಹೋರಾಟ. ಇಂಥ ವ್ಯವಸ್ಥಿತವಾಗಿ ಅಭಿವೃದ್ಧಿ ಪರ ಇರುವಂಥ ಚಿಂತನೆ ಯಾಕೆ ಸರ್ಕಾರದಿಂದ ಒಂದು ಉದಾಸೀನ ಮನೋಭಾವನೆಯಿಂದ ನೋಡಾಕತ್ತೈತಿ? ಬಹುಶಃ ಎಲ್ಲೋ ಏನೋ ಹಿಂದೆ ಏನಾದ್ರು ನಡೀತೈತೆ ಅನ್ನುವಂಥ ಭಾವನೆ ನಮ್ಮೊಳಗೆ ಬರಾಕತ್ತೈತಿ. ಬಹುಶಃ ಇದರ ಅಭಿವೃದ್ಧಿ ಪರ ಚಿಂತನೆ ಸರ್ಕಾರ ಮಾಡಿದ್ರೆ ಈ ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿಗೆ, ಎಲ್ಲ ಭಾಗಗಳ ಸಮಗ್ರ ಅಭಿವೃದ್ಧಿಗೆ ಪೂರಕವಾದಂಥ ಹೊಸ ಜಿಲ್ಲೆ ರಚನೆ ಅನ್ನುವಂಥ ಭಾವನೆ ಹೊಂದಿದ್ರೆ ಯಾರೇ ವಿರೋಧ ಮಾಡಲಿ, ಯಾರೇ ಅದಕ್ಕೆ ತಾತ್ವಿಕ ವಿರೋಧ ವ್ಯಕ್ತಪಡಿಸಿದ್ರು ಸಹಿತ ಅದನ್ನೆಲ್ಲ ಬದಿಗಿಟ್ಟಿಸಿದ ಹೊಸ ಜಿಲ್ಲೆ ರಚನೆ ಮಾಡುವಂಥ ಎದಿಗಾರಿಕೆ ನಮಗೆ ಅವಶ್ಯಕತೆ ಐತಿ. ಒಂದು ಸಲ ಪಾಪ ಸನ್ಮಾನ್ಯ ಶ್ರೀ ಜೆ ಎಚ್ ಪಾಟೀಲರು ಮುಖ್ಯಮಂತ್ರಿ ಆಗಿದ್ದಾಗ ಅಂತ ರಾಜಕೀಯ ಇಚ್ಛಾಶಕ್ತಿಯನ್ನು ನಿರ್ಮಾಣ ಮಾಡಿದ್ರು. ನಾನು ಹಿಂದೂ ಅನೇಕ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ, ಇವತ್ತು ಅನಿವಾರ್ಯವಾಗಿ ದುರ್ದೈವದಿಂದ ನಮ್ಮ ರಾಜಕೀಯ ವ್ಯವಸ್ಥೆ ಹೇಗೆ ನಿರ್ಮಾಣ ಆಗಿದೆ ಅಂದ್ರೆ ಆ ಜಿಲ್ಲೆಯ ಶಾಸಕರ ಒಟ್ಟಾಭಿಪ್ರಾಯ, ಆ ಸಚಿವರ ಅಭಿಪ್ರಾಯ ಮೇಲೇನೆ ಜಿಲ್ಲಾ ವಿಭಜನೆ ಆಗ್ತಿರುವಂಥ ಒಂದು ವ್ಯವಸ್ಥೆಗೆ ನಾವು ಬಂದ್ಬಿಟ್ಟಿದ್ದೀವಿ. ದುರ್ದೈವ ನಾವು ನೋಡ್ತೀವಿ, ಇವತ್ತು ಸರ್ಕಾರದೊಳಗೆ ಒಂದು ಗಟ್ಟಿ ನಿಲುವಿಲ್ಲ, ಸರ್ಕಾರದೊಳಗೆ ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಒಂದು ಗಟ್ಟಿ ನಿಲುವಿಲ್ಲ. ಇತ್ತೀಚಿನ ಹೇಳಿಕೆಗಳನ್ನು ನೋಡಿದ್ರೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಒಂದು ಕಡೆ ಹೇಳಿದರು, ನಾವು ಜಿಲ್ಲಾ ವಿಭಜನೆಗೆ, ಹೊಸ ಜಿಲ್ಲೆಗಳ ರಚನೆಗೆ ಬದ್ಧರಾಗಿದ್ದೀವಿ, ಈಗಾಗಲೇ ನಾವು ಈ ಪೂರಕವಾಗಿ ಸಂದೇಶವನ್ನು ಸಹಿತ ಅಲ್ಲಿಯ ಸಚಿವರಿಗೆ, ಶಾಸಕರಿಗೆ ಮುಟ್ಟಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಚಿವರು ಕೂಡಿ ಒಟ್ಟಾರೆ ಅಭಿಪ್ರಾಯದ ನಿರ್ಣಯ ಕೊಟ್ಟರೆ ಅದಕ್ಕೆ ಪೂರಕವಾಗಿ ನಾವು ಜಿಲ್ಲಾ ರಚನೆ ಮಾಡ್ತೇವೆ ಅಂತ ಮಾತನ್ನ ಹೇಳಿದರು. ಅದು ನಿಮ್ಮ ಮಾಧ್ಯಮದೊಳಗೂ ಬಂದೈತಿ. ಇನ್ನು ಅದಕ್ಕೆ ವ್ಯತಿರಿಕ್ತವಾಗಿ ವಿಧಾನಸಭೆ ಅಧಿವೇಶನದೊಳಗೆ ಅಥವಾ ಹೊರಗಡೆ ಮಾಧ್ಯಮದ ಮುಖಾಂತರ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಬೈರೇಗೌಡರು ಒಂದು ಮಾತು ಹೇಳಿದರು, ಇಲ್ಲ ಚುನಾವಣಾ ಆಯೋಗದಿಂದ ಒಂದು ಪತ್ರ ಬಂದೈತಿ, ಎರಡ್ ಸಾವಿರದ ಇಪ್ಪತ್ತಾರು ಮಟ್ಟ ನೀವು ಯಾವ ಹೊಸ ಜಿಲ್ಲೆಗಳು ಹೊಸ ವಿಂಗಡಣೆ ಮಾಡಬೇಡ ಇದ್ದರು. ಎರಡ್ ಸಾವಿರದ ಇಪ್ಪತ್ತಾರು ಇನ್ನು ಒಂದೂವರೆ ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಅಲ್ಲಿ ಮಟ್ಟ ಯಾವ ಜಿಲ್ಲೆ ಏನೇನು ದೇಶದೊಳಗೆ ಎಲ್ಲೆಲ್ಲಿ ಬದಲಾವಣೆ ಆಕಾವ ಅದನ್ನ ಯಾರು ತಡೆಯಕ್ಕೆ ಆಗಂಗಿಲ್ಲ. ಅಂತ ಸಂದರ್ಭದೊಳಗೆ ಹೊಸ ಈಗ ಇನ್ನೊಂದು ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ ಏನು ಹೊಸ ಜಿಲ್ಲೆಗಳ ರಚನೆ ಆದ್ರೆ ಚುನಾವಣೆ ವ್ಯವಸ್ಥೆ ಮೇಲೆ ಏನು ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ. ಯಾಕಂದ್ರೆ ನಮ್ಮ ದೇಶದೊಳಗೆ ಒಂದು ಕ್ಷೇತ್ರ ಒಂದು ತಾಲೂಕ ಅಥವಾ ಒಂದು ಪಾರ್ಲಿಮೆಂಟ್ ಕ್ಷೇತ್ರ ಒಂದು ಜಿಲ್ಲೆ ಅನ್ನುವಂಥ ವ್ಯವಸ್ಥೆ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಇನ್ನು ಹಂಗೇನಾದ್ರೂ ಇದ್ದಿದ್ರೆ ಇದು ನಮ್ಮ ಮುಂದೆ ತೊಂದರೆ ಆಗುತ್ತೆ ಅನ್ನುವಂಥ ಭಾವನೆ ಇತ್ತು. ಎರಡೆರಡು ಮೂರು ಮೂರು ತಾಲೂಕುಗಳ ಪ್ರದೇಶ ಕೂಡಿಕೆಯಿಂದ ಒಂದು ಕ್ಷೇತ್ರ ಮಾಡಿದರು, ಎರಡೆರಡು ಮೂರು ಮೂರು ಜಿಲ್ಲೆಗಳ ಪ್ರದೇಶ ಕೂಡಿ ಒಂದು ಪಾರ್ಲಿಮೆಂಟ್ ಕ್ಷೇತ್ರ ಮಾಡಿದರು. ಅಂದಾಗ ಎಲ್ಲಿ ತಾತ್ವಿಕ ಗೊಂದಲ ಐತಿ, ಏನೂ ಇಲ್ಲ ಇಲ್ಲ. ಇದನ್ನ ರಾಜಕೀಯ ಇಚ್ಛಾಶಕ್ತಿಯ ನಿರ್ಣಯ ಕೈಗೊಳ್ಳೋದಕ್ಕೆ ಸರ್ಕಾರ ರೀತಿ ಸಬೂಬು ಹೇಳ್ತದೆ ಅನ್ನುವಂಥ ಭಾವನೆ ನಮ್ಮ ಹೋರಾಟಗಾರರಾಗಿದೆ. ಅದಕ್ಕೆ ಬಹುಶಃ ಆ ಗೊಂದಲೆಲ್ಲ ಬಗೆಹರಿಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಗಟ್ಟಿ ನಿಲುವು ತಗೊಳ್ಬೇಕಾಗುತ್ತೆ. ಯಾಕಂದ್ರೆ ಅವ್ರ ಬಗ್ಗೆ ನಾವು ಭಾಳ ವಿಶೇಷವಾದ ಅಭಿಮಾನ ಐತಿ. ನಾನು ವೈಯಕ್ತಿಕವಾಗಿ ಸಹಿತ ಅವ್ರ ಬಗ್ಗೆ ಭಾಳ ಗೌರವ ಹೊಂದಿದ್ದೀನಿ. ಅವ್ರು ಅನೇಕ ಸಂದರ್ಭದಲ್ಲಿ ಗಟ್ಟಿ ನಿರ್ಣಯ ತಗೊಂಡರು, ಅಭಿವೃದ್ಧಿ ಪರ ಚಿಂತನೆ ಮಾಡಿದರು. ಅದ್ರ ಜೊತೆಗೆ ಸನ್ಮಾನ್ಯ ಶ್ರೀ ಕಂದಾಯ ಸಚಿವರು ಬಹಳ ವಿದ್ಯಾವಂತರಿದ್ದಾರೆ. ಈ ಬಗ್ಗೆ ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕಾಗತ್ತೆ. ಇನ್ನು ಸುತ್ತಾಗಿ ಬರೋದಾದ್ರೆ ನಮ್ಮ ಜಿಲ್ಲೆಗೆ ಬರಬೇಕಾಗತ್ತೆ. ಯಾಕಂದ್ರೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ರಾಜ್ಯದೊಳಗೆ ಅತ್ಯಂತ ಪ್ರಬಲ ಸಚಿವರದಾರು. ಬಹುಶಃ ಇಂದಿನ ನಾಳೆ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಸ್ಥಿತಿಯೊಳಗದಾರು. ಒಂದು ವೇಳೆ ನಮ್ಮ ತಾಲೂಕಿಗೆ ಅವರಿಂದ ಜಿಲ್ಲಾ ಜಿಲ್ಲಾ ಹೊಸ ಜಿಲ್ಲಾ ರಚನೆ ಆಗುವಂಥ ಒಂದು ದೊಡ್ಡ ಅಭಿಲಾಷೆ ಆಸೆ ನಮ್ದೈತಿ. ಮತ್ತು ಅವ್ರು ಇಷ್ಟು ವರ್ಷ ಇದ್ದಾಗ ಅವಾಗ ಆಗಲಿಲ್ಲ ಅಂದ್ರೆ ಮುಂದೆ ಯಾವಾಗ ಆಗುತ್ತೆ ನಮ್ಮ ಜಿಲ್ಲೆ? ಅದಕ್ಕೆ ಇನ್ನೊಮ್ಮೆ ತಮ್ಮ ಮುಖಾಂತರ ನನ್ನ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವ್ರನ್ನ, ಇನ್ನೊಮ್ಮೆ ಸಚಿವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಬ್ಬಾಳ್ಕರ್ ಅವ್ರನ್ನ ಬಹಳ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ಕೋತೀನಿ. ನಿಮ್ಮ ಮೇಲೆ ನಮ್ದು ಆಸೆ ಐತಿ. ಅದ್ರ ಜೊತೆಗೇನೆ ನಾವು ಅನೇಕ ಜನ ಬೆಳಗಾವಿ ಜಿಲ್ಲೆಯ ಶಾಸಕರ ಜೊತೆಗೆ ಸೂಕ್ಷ್ಮವಾಗಿ ಮಾತಾಡಿದಾಗ, ಇಲ್ರಿ ಅವ್ರು ನಿಮ್ಮ ಸಚಿವರೆಲ್ಲ ಕೂಡಿಕೆಸಿಂದ ಮೀಟಿಂಗ್ ಕರೆದ್ರೆ ನಮ್ಮ ಮುಕ್ತವಾದ ಅಭಿಪ್ರಾಯ ಹೇಳ್ತೀವಿ, ಜಿಲ್ಲಾ ವಿಭಜನೆಗೆ ನಾವು ಪೂರಕವಾಗಿದ್ದೀವಿ ಅಂತ ಮಾತನ್ನು ಹೇಳ್ತಾರೆ. ಆದ್ರೆ ಅದು ಕಾರ್ಯರೂಪಕ್ಕೆ ಬರುವಂತು ಒಂದು ಕಾರ್ಯರೂಪಕ್ಕೆ ಯಾರು ತರಬೇಕಂದ್ರೆ ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ತರಬೇಕಾಗತ್ತೆ. ಅದಕ್ಕೆ ತಮ್ಮ ಮುಖಾಂತರ ಮತ್ತೊಮ್ಮೆ ಕಳಕಳಿ ಮನವಿ ಮಾಡ್ಕೋತೀನಿ. ದಯವಿಟ್ಟು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಒಂದು ಸಭೆ ಕರಿಬೇಕು. ಇನ್ನೊಬ್ಬ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ನು ಜೊತೆಗೂಡಿಸಿ ಎಲ್ಲ ಶಾಸಕರ ಮತ್ತು ಇಲ್ಲೇನು ವಿಧಾನ ಪರಿಷತ್ತಿನ ಸದಸ್ಯರು, ಲೋಕಸಭಾ ಸದಸ್ಯರು ಅವರೆಲ್ಲರೂ ಒಟ್ಟಭಿಪ್ರಾಯ ಪಡೀರಿ. ಅಭಿವೃದ್ಧಿ ಪರಿಚಿಂತನೆ ನಮಗೆ ಬಹಳ ಅವಶ್ಯ ಐತಿ. ಬಹುಶಃ ಒಂದು ರೀತಿ ಬೆಳಗಾವಿ ಜಿಲ್ಲೆಗೆ ದೊಡ್ಡ ಅನ್ಯಾಯ ಇದೆ. ಒಂದು ವೇಳೆ ಜಿಲ್ಲಾ ವಿಭಜನೆ ಆಗಲಿಲ್ಲ ಅಂದ್ರೆ ಬೆಳಗಾವಿಯ ಜಿಲ್ಲೆಯ ಅಭಿವೃದ್ಧಿಗೆ ಇವರ ಮೂಲ ಕಾರಣಕರೇನಪ್ಪ ಅನ್ನುವಂಥ ಒಂದು ಅನುಮಾನ ನಮ್ಮ ಹುಟ್ಟು ಹುಟ್ಟಕ್ಕೆ ಆಸ್ಪದ ಮಾಡಿಕೊಡ್ಬೇಡ್ರಿ. ಅದಕ್ಕೆ ಕೂಡಲೇ ನೀವು ಒಂದು ಸಭೆ ಕರೀರಿ. ಸಭೆ ಕರೆಕೆಸಿಂದ ನೋಡಿ, ಒಂದು ಸಲ ಸರ್ಕಾರ ಜಿಲ್ಲೆ ವಿಚನೆ ಹೊಸ ಜಿಲ್ಲೆ ರಚನೆ ಮಾಡಿದಾಗ ಸಹಜವಾಗಿ ಅನೇಕ ವಿರೋಧಗಳು ಬರ್ಬೋದು. ಯಾರಿಗೆ ಜಿಲ್ಲೆ ಆಗಿಲ್ಲ ಅವ್ರು ವಿರೋಧ ವ್ಯಕ್ತಪಡಿಸ್ಬೋದು. ಅಷ್ಟೆಲ್ಲ ಇದ್ರ ಸಹಿತ ಕೆಲವೊಂದು ಸಂದರ್ಭದೊಳಗೆ ಅದನ್ನು ಮೆಟ್ಟಿ ನಿಲ್ಬೇಕಾಗತ್ತೆ. ಅದನ್ನ ಕಡೆಗಣಿಸಿ ನಾವು ಅಭಿವೃದ್ಧಿ ಪರ ಚಿಂತನೆಯಿಂದ ಗಟ್ಟಿ ನಿರ್ಣಯ ತಗೋಬೇಕಾಗತ್ತಿ. ಅಂತ ಒಂದು ನಿರ್ಣಯ ಇವತ್ತು ಬೆಳಗಾವಿ ಜಿಲ್ಲೆ ನಮ್ಮ ಸಚಿವರಿಂದ ಆಗಬೇಕು, ಕರ್ನಾಟಕ ಸರ್ಕಾರದಿಂದ ಆಗಬೇಕು, ಮಾನ್ಯ ಮುಖ್ಯಮಂತ್ರಿಯಿಂದ ಆಗಬೇಕಂತೇಳಿ ನಾವು ತಮ್ಮ ಮುಖಾಂತರ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ಕೊತೀವಿ. ಇನ್ನು ಇದ್ರ ಜೊತೆಗೆ ನಾವು ಸೂಕ್ಷ್ಮವಾಗಿ ಇನ್ನೊಂದು ವಿಚಾರ ಮಾಡಿದ್ವಿ. ಇವತ್ತು ನಾವು ನಾವು ಜಿಲ್ಲೆ ಆಗಲಿ ಅಂತೀವಿ, ಬೈಲಹೊಂಗಲದವರು ಜಿಲ್ಲೆ ಆಗಲಿ ಅಂತಾರು, ಅತ್ತ ಚಿಕ್ಕೋಡಿಯವರು ಜಿಲ್ಲೆ ಆಗಲಿ ಅಂತಾರು, ಅಥಣಿಯವರು ಜಿಲ್ಲೆ ಆಗಲಿ ಅಂತಾರು. ಜಿಲ್ಲೆ ಕೇಳಲಿಕ್ಕೆ ನಮ್ಗೆ ಯಾವುದೂ ಪ್ರಶ್ನೆನೇ ಇಲ್ಲ. ಅವರವರ ಕೇಂದ್ರ ಸ್ಥಳಗಳನ್ನು ಜಿಲ್ಲಾ ಮಾಡೋದು ಅವ್ರ ಹೋರಾಟ. ಆದ್ರೆ ಒಟ್ಟಾರೆಯಾಗಿ ನಾವು ಈ ಹೊಸ ಒಂದು ಕೋರಿಕೆ ನೀಡಬೇಕಾಗಿತ್ತು ಎಲ್ಲರ ಕೋರಿಕೆಯಿಂದ. ನೀವು ಅದಕ್ಕೆ ಇಡೀ ಅಭಿವೃದ್ಧಿಪರ ಚಿಂತನೆಯಿಂದ ಭೌಗೋಳಿಕ ವ್ಯವಸ್ಥೆ, ಜನಸಂಖ್ಯೆ, ಅಲ್ಲಿಯ ಸಂಪನ್ಮೂಲ, ಇದನ್ನ ಎಲ್ಲ ಚಿಂತನೆ ಮಾಡ್ಕಿಸಿಂದ ಸರ್ಕಾರದವರು ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ನೀವು ಒಂದು ಮಾಡ್ತಿರೋ, ಎರಡು ಮಾಡ್ತಿರೋ, ಮೂರು ಮಾಡ್ತಿರೋ, ನಾಲ್ಕು ಮಾಡ್ತಿರೋ, ನೀವು ಮಾಡ್ರಿ, ಅದಕ್ಕೆ ನಮ್ಗೆ ವಿರೋಧ ಇಲ್ಲ. ಒಟ್ಟಾರೆಯಾಗಿ ಜಿಲ್ಲಾ ವಿಭಜನೆಗೆ ನಮ್ಮ ವಿರೋಧ ಇಲ್ಲ. ನಮ್ಮ ಜಿಲ್ಲಾ ನಮ್ಮ ಭಾಗ ಜಿಲ್ಲಾ ಆಗ್ಲಿಕ್ಕೆ ನಮ್ಮ ಕೋರಿಕೆ ಇದೆ. ಇದನ್ನು ನಾವೆಲ್ಲ ಕೂಡಿ ಒಂದು ಸರ್ಕಾರ ಮನವರಿಕೆ ಮಾಡಿಕೊಡ್ಬೇಕಾಗಿತ್ತು. ಅದಕ್ಕೆ ನಾವು ಇವತ್ತು ಯಾಕೆ ಇನ್ನೊಬ್ಬರಿಗೆ ನಾವು ವಿನಂತಿ ಮಾಡ್ಬೋದು ಏನು ತಪ್ಪಾಗಂಗಿಲ್ಲಲ್ಲ. ಅದಕ್ಕೆ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನ, ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನ, ಅಥಣಿ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನ, ಅವ್ರನ್ನೂ ಸಹಿತ ನಾವು ಗೋಕಾಕ್ ಜಿಲ್ಲಾ ಚಾಲನಾ ಹೋರಾಟ ಸಮಿತಿಯವರು ಸಂಪರ್ಕ ಮಾಡ್ತೀವಿ, ಅವರಲ್ಲಿ ಮನವಿ ಮಾಡ್ಕೋತೀವಿ. ನಮ್ಮ ಮೊದಲ ಬೇಡಿಕೆ ಬೆಳಗಾವಿ ಜಿಲ್ಲಾ ವಿಭಜನೆ ಸಲುವಾಗಿರಲಿ. ಬೆಳಗಾವಿ ಜಿಲ್ಲೆ ವಿಭಜನೆ ಇದ್ರ ಸಲುವಾಗಿ ಯಾಕಂದ್ರೆ ಜಿಲ್ಲಾ ವಿಭಜನೆ ಆದಾಗ ಈ ಬೆಳಗಾವಿ ಜಿಲ್ಲೆ ಪರಿಪೂರ್ಣ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಸಂದೇಶ ವಿಚಾರ ಒಂದು ವಿಚಾರದಲ್ಲಿ ಹೇಳಿ ಜಿಲ್ಲಾ ವಿಭಜನೆಗೆ ಮೊದಲು ನಾವು ಕೋರಿಕೆ ಹಾಕೋಣ. ತನ್ಮೂಲಕ ಇವತ್ತು ಗೋಕಾಕ್ ಜಿಲ್ಲೆ ಆಗಲಿ, ಚಿಕ್ಕೋಡಿ ಜಿಲ್ಲೆ ಆಗಲಿ, ಬೈಲಹೊಂಗಲ ಜಿಲ್ಲೆ ಆಗಲಿ, ಅಥಣಿ ಜಿಲ್ಲೆ ಆಗಲಿ ಅಂತ ಕೇಳೋಣ. ಜಿಲ್ಲಾ ವಿಭಜನೆ ಆದಾಗನೇ ನಾವು ಜಿಲ್ಲೆ ಸ್ಥಾನ ಪಡೆಯೋರಲ್ಲ. ಜಿಲ್ಲಾ ವಿಭಜನೆ ಪ್ರಕ್ರಿಯೆಯನ್ನ ಹತ್ತಿಕಲ್ಪಟ್ಟಂದ್ರೆ ಜಿಲ್ಲಾ ಆಗೋದು ಯಾವಾಗ? ಅದಕ್ಕೆ ನಾವೆಲ್ಲೂ ಕಡಿಸಿ ಒಂದು ನಿರ್ಣಯ ತಗೊಂಡು ಜಿಲ್ಲೆಯ ವಿಭಜನೆ ಆಗಲಿ ಅನ್ನುವಂಥ ಮೊದಲನೇ ಕೋರಿಕೆ. ಎರಡನೇ ಕೋರಿಕೆ ನಮ್ದೇನು, ನಮ್ಮ ನಮ್ಮ ಕೇಂದ್ರ ಸ್ಥಳ ಜಿಲ್ಲಾ ಆಗಲಿ ಅನ್ನುವಂಥ ಕೋರಿಕೆ ನೀಡೋಣ. ಅದಕ್ಕೆ ಪೂರಕವಾಗಿ ನಾವೆಲ್ಲರ ಜೊತೆಗೆ ವಿಚಾರ ವಿನಿಮಯ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಐತಿ. ಬಹುಶಃ ಸನ್ಮಾನ್ಯ ನಮ್ಮೆಲ್ಲ ನಮ್ಮ ಹೋರಾಟ ಸಭೆ ಅಧ್ಯಕ್ಷರಾದಂಥ ಶೂನ್ಯ ಸಂಪಾದನೆ ಮಠದ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿಯವರ ದೊಡ್ಡ ಕಾರ್ಯಕ್ರಮ ಇತ್ತು ಒಂದನೇ ತಾರೀಕಿಂದ ಐದನೇ ತಾರೀಕು ಮಟ್ಟ. ಅದು ಮುಗಿದ ನಂತರ ಅವರಿಗೂ ಮನವಿ ಮಾಡ್ಕೊತೀವಿ ಕುರಿತ ಅವ್ರ ನೇತೃತ್ವದೊಳಗನ ಎಲ್ಲ ಜಿಲ್ಲಾ ಹೋರಾಟ ಸಮಿತಿಯವರ ಜೊತೆಗೆ ಸಂಪರ್ಕ ಮಾಡಿ ಮೊದಲನೇ ಕೋರಿಕೆ ಜಿಲ್ಲಾ ವಿಭಜನೆ, ಎರಡನೇದು ನಮ್ಮ ಜಿಲ್ಲೆ ಆಗಲಿ ಅಂತೇಳಿ ಕೋರಿಕೆಯನ್ನ ನಾವು ಗಟ್ಟಿ ಧ್ವನಿಯಿಂದ ಹೇಳಿದಾಗ ಮಾತ್ರ ಸರ್ಕಾರದಕ್ಕೆ ಪೂರಕವಾಗಿ ನಡ್ಕೋಬಹುದು ಅನ್ನುವಂಥ ಭಾವನೆ ಐತಿ. ಅದಕ್ಕೆ ಆ ರೀತಿಯ ಪ್ರಕ್ರಿಯೆಗೂ ಸಹಿತ ನಾವು ಚಾಲನೆ ಕೊಡ್ತೀವಿ. ಇನ್ನು ಸೂಕ್ಷ್ಮವಾಗಿ ಈ ಗೋಕಾಕ್ ಜಿಲ್ಲಾ ರಚನೆ ಹೋರಾಟದ ಧ್ವನಿ ಗಟ್ಟಿಯಾಗಿ ಉಳಿಬೇಕಾಗೈತಿ. ಅದಕ್ಕೆ ಪೂಜ್ಯರ ಸಮಾರಂಭ ಮುಗಿದ ನಂತರ ಮತ್ತು ಹೋರಾಟದ ಅನೇಕ ರೂಪುರೇಷೆಗಳನ್ನ ಮುಂದೆ ಹಾಕೋತೀವಿ.
ಸರ್, ಈಗ ಮೊನ್ನೆ ಸದನದಾಗ ಮೊನ್ನೆ ಸದನದಾಗ ಶಶಿಕಲಾ ಜೊಲ್ಲೆ ಅವರು ಇದ್ರ ಬಗ್ಗೆ ಧ್ವನಿ ಎತ್ತಾರ.
ಏನ್ ನೀರು ತಗೊಂಡ್ರಿ ಏನು
ಕಂದಾಯ ಸಚಿವರು ಅವ್ರು ಉತ್ತರ ಕೊಟ್ಟಾರೆ. ಏನು ಜಿಲ್ಲೆ ಆಗಲಿ ತಾಲೂಕು ಆಗಲಿ ಗಡಿ
ಮಾಡಿ ಯಾವ ಜಿಲ್ಲೆ ಎಲ್ಲ ಶಾಸಕರು ಒಟ್ಟಾಗಿ ಬಂದ್ರೆ ನಾವು ತತ್ಕ್ಷಣ ಜಿಲ್ಲಾ ಜಾರಿ ಮಾಡ್ಬೇಕು ಹೇಳಿದ್ರು.
ಆ ರಾಜಕೀಯ ಹಾಂ ಹೇಳಿದ ಅದೇನು ರಾಜಕೀಯ ಹೇಳಿಕೆ ಇರ್ಬೋದು ರೀ, ಬಟ್ ಕಾನೂನಾತ್ಮಕವಾಗಿ ಅವ್ರು ತೊಡಕೈತೆ ಅಂತ ಅವ್ರು ಹೇಳ್ಯಾರು.
ಹೇಳಿದಾರೆ ಹೇಳಿ ರಾಜಕೀಯ ನೋಡಿ ಇಲ್ಲ ಈ ಬಾಲ್ಯ ಹೋಗಿ ಹೋಗಿಲ್ಲ.
ಈಗ ನಮ್ದು ಒಂದು ಏನು ಕೋರಿಕೆ ಅಂತಂದ್ರೆ, ನೀವು ಎಲ್ಲ ಜಿಲ್ಲಾ ಮುಖಂಡರು ಏನು ಜಿಲ್ಲಾ ಸಮಿತಿ ಆಗಲಿ ಹೋರಾಟ ಸಮಿತಿ ನೀವೆಲ್ಲ ಕೂಡಿ ಕಂದಾಯ ಸಚಿವರ ಕಡೆಯಿಂದ ನೀವೇ ಒಂದು ಕೇಸ್ ಅವ್ರ ಕಡೆ ಕೂತು ಡಿಸ್ಕಸ್ ಮಾಡಿದ್ರೆ ಇದಕ್ಕೊಂದು ತಾತಾ ತಾರ್ಕಿಕ ಅಂತ ಆಗ್ಬೋದು.
ಅದಕ್ಕೆ ನಾ ಅಲ್ಲಿ ನೀವು ನೀವು ಹೇಳೋದು ಅಪ್ಪ ನೀವು ಹೇಳೋದು ಸಂಪೂರ್ಣ ಸತ್ಯ ಐತಿ. ಅದ್ರ ಸಲುವಾಗಿ ನಾವು ಈಗ ಅದೇ ಹೇಳಿದ್ರೆ ಈಗ ಈ ಶೂನ್ಯ ಸಂಪಾದನೆ ಫಂಕ್ಷನ್ ಮುಗಿತೈತ್ರಿ. ಮುಗಿದ ನಂತರ ಒಂದು ವಾರದೊಳಗನ ಎಲ್ಲ ಜಿಲ್ಲಾ ಹೋರಾಟ ಸಮಿತಿಯನ್ನು ಸಂಪರ್ಕ ಮಾಡ್ತೀವಿ. ಎಲ್ಲ ಕಡೆ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕಂದಾಯ ಸಚಿವರನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದೊಳಗನ ಅಪಾಯಿಂಟ್ಮೆಂಟ್ ತಗೋತೀವಿ. ಅವ್ರ ಜೋಡಿ ಕೂಟಿ ಇಬ್ಬರು ಸಚಿವರು ಕರ್ಕೊಂಡು ಹೋಗ್ತೀವಿ. ಅವ್ರ ಜೋಡಿ ಕೂಟಿಸಿಂದ ಎಲ್ಲ ಹೋರಾಟ ಸಮಿತಿಯವ್ರು ಚರ್ಚೆ ಮಾಡಿಸಿಂದ ಮೊದಲ ಜಿಲ್ಲೆ ವಿಭಜನೆ ನಿರ್ಣಯ ಸರ್ಕಾರದವ್ರು ತಗೊಳ್ಳಿ, ತೊಗೊಂಡು ತಕ್ಷಣ ಈ ಜಾರಿ ಆಗುವಂಥ ರೀತಿಯೊಳಗೆ ವ್ಯವಸ್ಥೆ ಮಾಡುವಂಥ ಕೋರಿಕೆಯನ್ನ ಮನವಿ ಮಾಡ್ತೀವಿ.
ಮತ್ತು ಒಂದು ವರ್ಷ ಹಿಂದೆ ಪ್ರಾದೇಶಿಕ ಆಯುಕ್ತರಿಗೆ ಸರ್ಕಾರ ಒಂದು ಸುತ್ತೋಲೆ ಬರ್ತೈತ್ರಿ, ಇದ್ರ ಬಗ್ಗೆ ಒಂದು ವರದಿ ಕೊಡಿರುತ್ತೆ. ಸೊ ಅದು ಅದ್ರ ಬಗ್ಗೆನೂ ಸ್ವಲ್ಪ ಫಾಲೋ ಅಪ್ ಮಾಡಿ ಪ್ರಾದೇಶಿಕ ಆಯುಕ್ತರ ಜೋಡಿ ಭೇಟಿಯಾಗಿ ಅದೇನಾಯ್ತು ಅನ್ನೋದು ಕೇಳ್ಕೊಂಡು ಅದು ಒಂದು ಸ್ವಲ್ಪ ಇದು ಹಾಂ
ಇಲ್ಲ, ಅದಕ್ಕೆ ನಾನು ಒಮ್ಮೆ ಭೇಟಿ ಅವ್ರು ಏನಂತಾರೋ ಸರ್ಕಾರದ ವರದಿ ಕೇಳ್ತಾರೋ ನಾವೆಲ್ಲ ವರದಿ ಕಳಿಸಿರ್ತೀವಿ.
ಹ್ಞೂ
ಆದರೆ ಇದು ಸರ್ಕಾರದವ್ರು ತಗೋಬೇಕಾದಂಥ ನಿರ್ಣಯ. ನಾವು
ಬಟ್ ಬಟ್ ಅದು ವರದಿ ಏನಾದ್ರು ಕಳಿಸ್ಯಾರೋ ಏನು ಅದ್ರ ಬಗ್ಗೆ.
ಅದನ್ನ ಅವರು ನಮಗೆ ಹೇಳಿಲ್ಲ, ಆ ವರದಿ ನಾವು ನಿಮಗೆ ಹೇಳಂಗಿಲ್ಲ.
ಹಾಂ ಹ್ಞೂ
ನಾವು ಏನು ವರದಿ ಕಳಿಸ್ಬೇಕೈತೆ ಅಂತ ಕಳಿಸಿದ್ದೀವಿ. ಆದ್ರೆ ಅದನ್ನ ಪೂರಕವಾಗಿ ಏನೇ ನಿರ್ಣಯ ತಗೋಬೇಕಾದ್ರೂ ಸರ್ಕಾರದ ತಗೋಬೇಕು ಅನ್ನುವಂಥ ಮಾತನ್ನ ಹೇಳ್ತಾರೆ.
ಬಟ್ ಈಗ ನಮ್ದೊಂದು ಬೇಡಿಕೆ, ನೀವು ಕಂದಾಯ ಸಚಿವರನ್ನ ಭೇಟಿ ಆಗಬೇಕು, ಪ್ರಾದೇಶಿಕ ಆಯುಕ್ತರಿಗೂ ನೀವು ಒಂದು ನಿಯೋಗ ಏನು ನಿಯೋಗ ಮಾಡ್ತಾರೆ ಅದು.